Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Shivaraj Kumar. Indian Cancer Society ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ, ಬೇಸ್ಡ್ ಆನ್ ಟೊಬ್ಯಾಕೊ ಆ್ಯಂಡ್ ಈ ಗುಟ್ಕಾ, ಅದ್ರ ಬಗ್ಗೆ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಮಾಡಿದ್ದಾರೆ. ಅದು ಲಾಸ್ಟ್ಲಿ ಆ ಒಂದು ಕೊರವಂಜಿ ಬಂದು ಹೇಳೋದಿದೆಯಲ್ಲ, ಅದು ಭಾಳನೇ ನನಗೆ ಅಟ್ರ್ಯಾಕ್ಟ್ ಆಯಿತು. ತುಂಬ ಚೆನ್ನಾಗಿದೆ. ಯಾಕಂದರೆ ಇವಾಗ ಗೊತ್ತಿರ್ಬೇಕು ನಿಮಗೆ, ಈ ಟೊಬ್ಯಾಕೊ, ಈ ಸಿಗರೇಟ್ ಆಗಲಿ ಇಲ್ಲ ಗುಟ್ಕಾ ಆಗಲಿ, ಯಾವ ರೀತಿ ಮನುಷ್ಯನ ಜೀವನನ ಒಂದು ಅಪಾಯಕ್ಕೆ ತಳ್ಳುತ್ತೆ. ಕ್ಯಾನ್ಸರ್ ಆಲ್ಮೋಸ್ಟ್ ಬರೋದು ಅದರಿಂದ. ಅಫ್ಕೋರ್ಸ್ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ನಾನು even I was into that and ನನಗೇನೋ ದೇವರ ಆಶೀರ್ವಾದ ಆಯಿತು, ನಿಮ್ಮೆಲ್ಲರ ಪ್ರೀತಿ ಇತ್ತು. Today I come out of it. ಇದೇನಾಗುತ್ತೆ, ನಾನು ಯಾಕೆ ಇದನ್ನು ಇಂಪಾರ್ಟೆಂಟಾಗಿ ಹೇಳ್ತೀನಿ ಅಂದರೆ, ನಾವು ನಮ್ಮ ಒಂದು ಮುಂದಿನ ಪೀಳಿಗೆಗೆ ಎಕ್ಸಾಂಪಲ್ ಆಗಬಾರ್ದು. ಈ ದಮ್ ಹೊಡಿಯೋದು, ಅದು ಸ್ಟೈಲಾಗಿ ತೋರಿಸೋದು, ಇದು ತೋರಿಸೋದು, ಅದೇನಾಗುತ್ತೆ, ಅದು they get get attracted. ಈ ಮಕ್ಕಳು, because they follow their parents. ಯಾಕೆ ಅವ್ರಿಗೆ ಅವ್ರ ಹೀರೋ ಅವ್ರ ಅಪ್ಪ, ಅವ್ರ ಅಮ್ಮ. ಸೊ ಇದನ್ನು ನೋಡಿ ಅವ್ರು ಕಲಿಬಾರ್ದು. ಸೊ ದಯವಿಟ್ಟು say no to tobacco and gutka, save your life and be happy.